ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಜಲ್ ಜೀವನ್ ಮಿಷನ್ ಕಾಮಗಾರಿ ಆರಂಭವಾಗಿದ್ದು, ಇಲ್ಲಿಯವರೆಗೂ ಯಾರಿಗೂ ಫೈನಲ್ ಬಿಲ್ ಆಗಿಲ್ಲ. ಎಂಟು ತಿಂಗಳಿಂದ ಯಾವುದೇ ಬಿಲ್ಗೆ ಸಹಿ ಹಾಕಿಲ್ಲ. ಮೂರು ವರ್ಷವಾದರೂ ಬಿಲ್ ಫೈನಲ್ ಆಗಿಲ್ಲ ಎಂದು ಪಾವಗಡ ಗುತ್ತಿಗೆದಾರರು ಇಂದು ಪರಮೇಶ್ವರ್ ಅವರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸಿದರು. ಎಂದು ತುಮಕೂರಿನಲ್ಲಿ ಪಾವಗಡ ಗುತ್ತಿಗೆದಾರರು ಪರಮೇಶ್ವರ್ ಅವರನ್ನ ಭೇಟಿಯಾಗಿ ಜಲಜೀವನ್ ಮಿಷನ್ ಕಾಮಗಾರಿಯ ಬಿಲ್ಗಳನ್ನ ಪಾವತಿ ಮಾಡಿಸಬೇಕೆಂದು ಪರಮೇಶ್ವರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿ ಮಾತನಾಡಿದ ಪಾವಗಡ ಗುತ್ತಿಗೆದಾರ ಮಂಜುನಾಥ್ ಅವರು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಜಲಜೀವನ್ ಮಿಷನ್ ಕಾಮಗಾರಿ ಪ್ರಾರಂಭವಾಗಿದ್ದು, ಇಲ್ಲಿಯವರೆಗೆ ಯಾರಿಗೂ ಫೈನಲ್ ಬಿಲ್ ಆಗಿಲ್ಲ. ಎಂಟು ತಿಂಗಳಿಂದ ಯಾವುದೇ ಬಿಲ್ಗೆ ಸಹಿ ಹಾಕಿಲ್ಲ. ಮೂರು ವರ್ಷವಾದರೂ ಬಿಲ್ ಫೈನಲ್ ಆಗಿಲ್ಲ. ಎಲ್ಲಾ ಶಾಸಕರಿಗೆ ಹೇಳಿದ್ರೂ ಪ್ರಯೋಜನ ಆಗಿಲ್ಲ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಬಿಲ್ ಕ್ಲಿಯರ್ ಮಾಡಿಸಬೇಕು ಎಂದು ಮನವಿ ಮಾಡಿದ್ರು.
ಏ ಸೈಲೆಂಟ್ ಆಗಿರಪ್ಪ.
ಇಲ್ಲ ಇಲ್ಲ, ಹಾ ಏ ನೋಡಪ್ಪ, ಒಬ್ರು ಮಾತಾಡ್ಬೇಕಂತ ಯಾರು ಮಾತಾಡಬಾರ್ದು.
ಇದು ಜೆ ಸಿ ಎಂ ಇಪ್ಪತ್ತೆರಡರಲ್ಲಿ ತಡೀರಿ ತಡೀರಿ ಜಲ್ದಿ ಇಳಿಸಪ್ಪ ಅದು ಪ್ಲಕಾರ್ಡ್ ಇಳಿಸ್ರಿ, ಪ್ಲಕಾರ್ಡ್ ಇಳಿಸಿ, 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 ಇಳಿಸ್ರಿ ಅದು ಇಳಿಸೋಣ.
ಇವೆಲ್ಲ ಇಳಿಸಿ. ಇರಿ ಇರಿ
ಏ ರೀ, ಏ ಇಳಿಸ್ರಿ, ಇಳಿಸ್ರಿ ಒಂದ್ ನಿಮಿಷ.
ಸರ್, ಇಳಿಸಿ ಇಳಿಸಿ, ಒಂದು ನಿಮಿಷ ಮಾತಾಡ್ತಾರೆ ಮಾತಾಡಿ ಸುಮ್ಮನೆ.
ಸಿಪೆಟ್ ಟೆಸ್ಟ್ ಇಂದ ಅದು ಟೆಸ್ಟ್ ಬರಕ್ಕೆ ಒಂದು ಆರು ತಿಂಗಳಾಗುತ್ತೆ. ಅದ್ರ ಮಧ್ಯದಲ್ಲಿ ಇಪ್ಪತ್ತ್ ಮೂರಲ್ಲಿ ಎರಡು ಎಲೆಕ್ಷನ್ ಬಂದಿದೆ. ಇದರಲ್ಲಿ ಕಾಲಾವಕಾಶ ಏನು ಜಾಸ್ತಿ ಆಗಿದೆ ಅಂತ ಸಾಹೇಬ್ರ ಕಡೆಯಿಂದ ಒಂದು ಅಬ್ಜೆಕ್ಷನ್ ಇದೆ ಅಂತ ಸರ್. ಇವತ್ತು ಈ ಅಲ್ಲ, ನಾನು ಹೇಳ್ತಾ ಕಾಂಟ್ರಾಕ್ಟರ್ ಮನ್ನಣೆ ಹೇಳ್ತಾ ಇದ್ದೀನಿ. ಒಂದು ಎರಡು ಆಮೇಲೆ ಸಿ ಸಿ ಎಲ್ಗೆ ಕಾಂಟ್ರಿಬ್ಯೂಷನ್ ಅಂತ ಹೇಳಿ ಹತ್ತು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ ಕಟ್ ಮಾಡ್ತಾ ಇದ್ದಾರೆ.
ಒಬ್ರು ಮಾತಾಡಿ, ಒಬ್ರು ಮಾತಾಡಿ.
ನಾವು ಸ್ಟೇಟಲ್ಲಿ ಎಲ್ಲೂ ಇಲ್ವಂತೆ. ಈಗ ಮೇಡಮ್ಮು ಎಲ್ಲ ಕಡೆ ಮಾಡಿದ್ದಾರೆ, ಎಲ್ಲೂ ಹಿಡ್ದಿಲ್ವಂತೆ.
ಸರ್, ನಾನು ದಾವಣಗೆರೆಯಲ್ಲಿ ಮಾಡಿದ್ದೀವಿ ಸರ್, ಅಲ್ಲಿ ಎಲ್ಲೂ ಇಲ್ಲ ಸರ್. ನನ್ನ ಬಿಲ್ ಫೈನಲ್ ಬಿಲ್ ಆಗಿದೆ. Everything has been done sir. ನಾ ಇದು ಆಲ್ಮೋಸ್ಟ್ ನಾನು ಕೆಲಸ ಮಾಡಿ ಟೂ ಅಂಡ್ ಹಾಫ್ ಇಯರ್ಸ್ ಆಗಿದೆ sir from Pavagada.
ಎರಡು
I requested so many times ಲೇಡೀಸ್ಗೆ ಹಿಂಗೆ ತೊಂದರೆ ಕೊಟ್ಟ ಹೇಗೆ ಸರ್?
ಆಮೇಲೆ
ಏ ಇಳಿಸ್ರಿ ಅದನ್ನ, ಇಳಿಸ್ರಿ ಅದನ್ನ.
ತಡೀರಿ, ಅವ್ರು ಕೇಳ್ತಾ ಇರ್ಬೇಕಾರೆ ಯಾಕ್ರಿ?
ನಮ್ಮ ಕಡೆಯಿಂದ ಒಂದು ಹಂಬಲ್ ರಿಕ್ವೆಸ್ಟ್ ಸರ್, ಸ್ವಲ್ಪ ನೋಡಿ ಇದನ್ನ ದಯವಿಟ್ಟು ಪ್ಲೀಸ್.
ಐದು ಪರ್ಸೆಂಟ್ ಅಲ್ಲ, ಇದು ಟೋಟಲ್ ಎಲ್ಲ ಏನೇನ್ ಪ್ರಾಬ್ಲಮ್ ಅಂತ ಎಲ್ಲ ಇದು ಮಾಡಿ ದಯವಿಟ್ಟು ಅದೊಂದು ಸಾಹೇಬ್ರಿಗೆ ಪೆನಾಲ್ಟಿ ಇಲ್ಲಂಗೆ ಒಂದು ಫೈನಲ್ ಸರ್. ಬರೋದೇ ಹತ್ತು ಪರ್ಸೆಂಟ್ ಸರ್. ದೇವರು ನೀವು ಕೊಟ್ಟಿರೋ ಪಾಲಿಸಿ ಫೈಲ್ ಬೀಳ್ತಾ ಇದೆ.
ಒಬ್ಬೊಬ್ರು ಪೆನಾಲ್ಟಿ ಐದು.
ನೀವು ಕೊಟ್ಟಿರೋ ಮೋಟ್ರ್ ಬೀಳ್ತಾ ಇದೆ. ಅಲ್ಲ, ಸಾಹೇಬ್ರಿಗೆ ಹೇಳ್ತೀನಿ.
ನೀರು ತುಂಬಿದ ಡ್ರಮ್ಗಳಿಗೆ ದುಷ್ಕರ್ಮಿಗಳು ಕಳೆನಾಶಕ ಬೆರೆಸಿ ಮೂರು ಎಕರೆ ಪ್ರದೇಶದಲ್ಲಿ ಬೆಳೆದ ಹತ್ತಿ ನಾಶವಾಗಿ ಐದು ಲಕ್ಷ ರೂಪಾಯಿ ಹಣ ನಷ್ಟವಾದ ಘಟನೆ ಶಿರಾ ತಾಲೂಕಿನ ಹುಲಿಕುಂಟೆ ಹೋಬಳಿಯ ಕಾರೆತಿಮ್ಮನಹಳ್ಳಿಯಲ್ಲಿ ನಡೆದಿದೆ. ಶಿರಾ ತಾಲೂಕಿನ ಹುಲಿಕುಂಟೆ ಹೋಬಳಿಯ ಕಾರೆತಿಮ್ಮನಹಳ್ಳಿ ಗ್ರಾಮದ ರೈತ ಕಾಂತರಾಜು ಮೂರು ಎಕರೆ ಪ್ರದೇಶದಲ್ಲಿ ಬೀಜೋತ್ಪನ್ನ ಹತ್ತಿ ಬೆಳೆದಿದ್ದರು. ಇನ್ನೇನು ಒಂದೂವರೆ ತಿಂಗಳಲ್ಲಿ ಬೆಳೆ ಕೈ ಸೇರಿ ಹಾಕಿದ ಬಂಡವಾಳ ಸೇರಿ ಐದು ಲಕ್ಷ ರೂಪಾಯಿ ಹಣ ಕೈ ಸೇರುತ್ತಿತ್ತು. ಎಂದಿನಂತೆ ಎರಡು ಡ್ರಮ್ ನೀರಿನಲ್ಲಿ ಔಷಧಿ ಬೆರೆಸಿ ಹತ್ತಿ ಗಿಡಗಳಿಗೆ ರೈತ ಕಾಂತರಾಜು ಸಿಂಪಡಿಸಿದ್ದಾರೆ. ಔಷಧಿ ಸಿಂಪಡಿಸಿದ ಕೆಲವೇ ಗಂಟೆಗಳಲ್ಲಿ ಹತ್ತಿ ಗಿಡಗಳು ಬಾಡಿ ಹೋಗಿವೆ. ಯಾರೋ ದುಷ್ಕರ್ಮಿಗಳು ಮೊದಲೇ ನೀರಿನಲ್ಲಿ ಕಳೆನಾಶಕ ಬೆರೆಸಿದ ಕಾರಣ ಈ ರೀತಿ ಅವಘಡ ಸಂಭವಿಸಿದೆ. ಇನ್ನೇನು ಕಷ್ಟಪಟ್ಟಿದ್ದಕ್ಕೂ ಲಾಭ ಬರಲಿದೆ ಎಂಬ ನಿರೀಕ್ಷೆಯಲ್ಲಿದ್ದ ರೈತ ಕಾಂತರಾಜು ಕಂಗಾಲಾಗಿದ್ದಾನೆ. ಹುಲಿಕುಂಟೆ ಹೋಬಳಿಯಲ್ಲಿ ಸಾವಿರಾರು ಎಕರೆ ಪ್ರದೇಶದಲ್ಲಿ ರೈತರು ಹತ್ತಿ ಬೆಳೆದಿದ್ದು, ಇಂತಹ ದುಷ್ಕೃತ್ಯಗಳ ಬಗ್ಗೆ ರೈತರು ಸದಾ ಎಚ್ಚರಿಕೆಯಿಂದ ಇರಬೇಕು ಎಂದು ಮನವಿ ಮಾಡಿಕೊಂಡಿದ್ದಾರೆ.
ಒಂದ್ ಗಂಟೆನಲ್ಲಿ ಔಷಧಿ ಹೊಡೆದ್ವಿ.
ಹ್ಮ್. ಹಾ.
ಔಷಧಿ ಹೊಡಿಯೋದಕ್ ಮುಂಚೆ ಒಂದ್ ದಿವ್ಸಕ್ ಮುಂಚೆ ನೀರ್ ಹಿಡಿದಿಟ್ಟಿದ್ವಿ.
ಹಾ.
ನೀರ್ ಹಿಡಿದಿಟ್ಟು ಕ್ರಾಸ್ ಮುಗಿದ ತಕ್ಷಣ ಊಟ ಮಾಡಿ ಔಷಧಿ ಮಾಡಿದ್ವಿ.
ಹಾ.
ಔಷಧಿ ಮಾಡಿ ಮೂರ್ ಗಂಟೆಗೆ ಔಷಧಿ ಕ್ಲೋಸ್ ಆಯ್ತು. ನಾಲ್ಕು ಗಂಟೆಗೆ ಬಂದ್ರೆ ಅಲ್ಲೇ ಗಿಡ ಅಲ್ಲೇ ಮನಗಿತ್ತು.
ಹಾ.
ಈ ತರ ಹಿಂಗಾಗಿದೆ. ಇದು ಏನು ಯಾವ ದುಷ್ಕರ್ಮಿಗಳು ಮಾಡ್ಯಾರೋ ಏನೋ ಗೊತ್ತಿಲ್ಲ.
ಹ್ಮ್.
ಈ ತರ ಈಗೆಲ್ಲ ಆಗಿದೆ.
ಹ್ಮ್.
ಕಳೆ ಔಷಧಿ ಅಂತ ಕನ್ಫರ್ಮ್ ಆಗ್ತಾ ಇದೆ.
ಹಾ.
ಯಾವ ರೈತರು ಕೂಡ ಮುಂಚೆ ನೀರ್ ಹಿಡ್ದಿಟ್ ಮಾಡ್ರಿ, ಅವತ್ತು ಮಾತ್ರ ನೀರ್ ಹಿಡ್ಕೊಂಡು ಕಳೆ ಔಷಧಿ ಮಾಡಿ, ಇದು ಔಷಧಿ ಮಾಡ್ರಿ. ಯಾವುದೇ ರೈತ ಆಗ್ಲಿ ಒಂದ್ ದಿವ್ಸಕ್ ಮುಂಚೆ ಯಾರು ರೈತ ಮಾತ್ರ ನೀರ್ ಹಿಡಿದು ಯಾರೋ ಹೊಡಿಯಕ್ ಹೋಗ್ಬ್ಯಾಡ್ರಿ. ನನಗಾಗಿರೋ ಅನ್ಯಾಯ ಯಾವ ರೈತರಿಗೂ ಆಗದ್ ಬೇಡ. ಯಾರೋ ದುಷ್ಕರ್ಮಿಗಳು
ಈಗ ಎಷ್ಟು ದಿನದಿಂದ ಮಾಡಿದ್ರಣ್ಣ ಅದು?
ಇದಾಗಲೇ ಹದಿನೈದು ದಿವಸ ಮಾಡ್ತಾ ಇದೀವಿ ಸರ್.
ಹಾ ಹಾ. ಈಗ ನಿಮ್ಗೆ ಇದೆಲ್ಲ ಬೆಳೆದು ಎಷ್ಟು ಎಷ್ಟು ದುಡ್ಡು ಆದಾಯ ಬರೋದು ಅಂತ?
ಇವಾಗ ಇದು ಕಮ್ಮಿ ಅಂದ್ರೆ ನಾಲ್ಕರಿಂದ ಐದು ಲಕ್ಷ ದುಡ್ಡು ಬರೋದು.
ಹಾ.
ನಾನು ಇಲ್ಲಿಗಾಗಲೇ ಒಂದೂವರೆ ಲಕ್ಷ ಖರ್ಚು ಮಾಡಿದೀನಿ.
ಹ್ಮ್.
ಈ ತರ ಹಿಂಗ್ ಅನ್ಯಾಯ ಆಗಿದೆ. ಯಾವ್ದೇ ಕಾರಣಕ್ಕೂ ಯಾವ್ದೇ ರೈತರು ಮುಂಚೆ ನೀರ್ ಹಿಡಿದಿಟ್ಟು ಔಷಧಿ ಮಾಡಕ್ ಹೋಗ್ಬೇಡಿ ಸರ್.
ಈಗ ನಿಮ್ಗೆ ಏನಾದ್ರು ಗೊತ್ತಾ, ಅದು ಗೊತ್ತಾಗ್ಲಿಲ್ಲ, ಸ್ಮೆಲ್ ಗಿಲ್ ಏನು ಬರ್ಲಿಲ್ವಾ?
ಏನೂ ಬಂದಿಲ್ಲ, ಸ್ಮೆಲ್ ಬರೋದಿಲ್ಲ, ಅದು ಏನು ಬರೋದಿಲ್ಲ.
ಹಾ.
ಅದು ಕಲರ್ ಇರಲ್ಲ, ಸ್ಮೆಲ್ ಇರಲ್ಲ. ಕಳೆನಾಶಕ ಅಂದ್ರೆ ಅದೇ ಆ ತರ ಇರುತ್ತೆ. ಹಂಗಾಗಿ ಈ ಅದು ಕಳೆ ಔಷಧಿ ಬೆಳೆಸಿರೋದಕ್ಕೋಸ್ಕರನೇ
ಈಗ ಈಗ ನೀವ್ ಯಾವಾಗ ಸ್ಟಾರ್ಟ್ ಮಾಡಿರಿ ಇದು ಹೊಡಿಯಕ್ಕೆ ಅಂತ?
ನೆನೆ ಬೆಳಿಗ್ಗೆ ಒಂದ್ ಗಂಟೆಯಿಂದ ಮಾಡಿದ್ವಿ.
ಹಾ.
ಒಂದ್ ಗಂಟೆಯಿಂದ ಮೂರ್ ಗಂಟೆ ಕ್ಲೋಸ್ ಆಯ್ತು. ನಾಲ್ಕ್ ಗಂಟೆಗೆ ಅಲ್ಲೇ ಗಿಡ ಅಲ್ಲೇ ಬರ್ನಾಗಿತ್ತು.
ಹೆಂಗ್ ಗೊತ್ತಾಯ್ತು ಬ- ನೀವು?
ಅದಲ್ಲೇ ಸುಳಿ ಬೆಂಡಾಗಿ ಮನಗಿತ್ತು ಅಲ್ಲೇನೆ.
ಹಾ ಹಾ. ಯಾವ ತರ ಸುಳಿ ಬೆಂಡ ಆಗುತ್ತಣ್ಣ?
ಈ ತರ ಇದು ಏನ್ ಬೆಂಡಾಗಿದೆ ಅದೇ ತರ ಬೆಂಡ್ ಆಗಿಬಿಡುತ್ತೆ ಅದು.
ಹಾ ಹಾ.
ಈ ತರ ಬೆಂಡ್ ಆಗಿರೋದು ಮತ್ತೆ ಎದ್ದಾಳಲ್ಲ ಅದು.
ಹಾ ಹಾ ಹಾ.
ಈ ತರ ಹಿಂಗ ಅದ್ನೇ ಇದಾಗಿದೆ ಸರ್ ಅದು.
ಹ್ಮ್.
ಹ್ಮ್ ಇದು ಮೂರ್ ಎಕರೆ ಇದೆ ಸರ್.
ಎಷ್ಟು ಎಕರೆಗೆ ನಾಟಿ ಮಾಡಿದ್ರಿ? ಈಗ ಸುಮಾರು ನಮ್ಮ ಇದು ಈ ಕಡೆ ಬಾಣಗೆರೆ ಕರತಿಮ್ಮನಹಳ್ಳಿ ವ್ಯಾಪ್ತಿ ಸಾಕಷ್ಟು ಜನ ಬೆಳೆದಿದ್ದಾರೆ.
ಈ ಸರೌಂಡಿಂಗ್ಸ್ ಎಲ್ಲ ಸಾಕಷ್ಟು ಹತ್ತಿ ಬೆಳೆ ಅದ್ ಏನು ಅಂತ ಸರ್ ಗೊತ್ತಾಗ್ತಾ ಇಲ್ಲ.
ಸ್ಪೆಷಲಿ ನಿಮ್ದೇ ಯಾಕೆ ಹಿಂಗಾಯ್ತು ಅಂತ? ಹಾ.
ಅದ್ ಯಾರು ದುಷ್ಕರ್ಮಿಗಳು ಮಾಡಿರೋ ಬದುಕಿದು.
ನಿಮ್ಗೆ ಗೊತ್ತಿರೋರು ಯಾರೋ ಮಾಡಿರ್ತಾರೆ.
ಅದು ಯಾರೋ ಮಾಡಿರೋದೇ ಉದ್ದೇಶ. ಈಗ ಎಲ್ಲರವು ಚೆನ್ನಾಗಿದ್ದು, ನನ್ನ ಜೊತೆಗೆ ಹೊಡೆದಿರೋರವು ಚೆನ್ನಾಗಿದಾವೆ, ಅದೇ ಔಷಧಿ ಹೊಡೆದಿದ್ದಾರೆ.
ಹಾ.
ಅವತ್ ನೆನ್ನೆನೆ ಹೊಡೆದವ್ರೆ, ಅವರವೆಲ್ಲ ಚೆನ್ನಾಗಿದ್ದಾವೆ. ನಾನು ಔಷಧಿ ಅವ್ರು ಕೊಟ್ಟಿರೋದೇ ಹೊಡೆದಿದ್ದೀನಿ.
ಹಾ ಹಾ.
ಈ ತರ ಹಿಂಗೆ ನಡೆದೋಗಿರೋ ಘಟನೆ ಇದು. ದೇವ್ರಿಗೆ ಗೊತ್ತು, ಯಾರು ಹೇಳ ಹೇಳಕ್ ಬರಲ್ಲ, ಕೇಳಕ್ ಬರಲ್ಲ.
ನಿಮ್ಗೆ ಯಾರ ಮೇಲೂ ಅನುಮಾನ ಇಲ್ಲ?
ಯಾರ ಮೇಲೆ ಹೇಳೋಣ ಸರ್ ನಾನು?
ಹಾ ಹಾ.
ನಮ್ದನ್ನೇ ನನಗೆ ಕಾಣಲ್ಲ, ನಾನು ಯಾರ ಮೇಲೆ ಅಂತ ಅನುಮಾನ ಹೇಳೋಣ?
ಹ್ಮ್.
ಈ ತರ ಕಷ್ಟಪಟ್ಟು ಮಾಡಿದ್ವಿ, ಈ ತರ ಹಿಂಗೆ ಅನ್ಯಾಯ ಆಗಿದೆ
ಕಷ್ಟಪಟ್ಟಿದ್ರಿ. ಹಾ. ಹ್ಮ್ ಏನ್ ಕೈಗೆ ಬರ್ಬೇಕಾಯ್ತು. ಎಷ್ಟು ದಿನದೊಳಗೆ ಬರೋದು ಇದು?
ಸರ್. ಇನ್ನೊಂದು ತಿಂಗಳು ಕ್ರಾಸ್ ಮಾಡಿದ್ರೆ ಮುಗಿದೋಗಿತ್ತು.
ಹಾ ಹಾ.
ಅಲ್ಲಿಗೆ ನಾವು ಒಂದು ಬ್ಯಾಚ್ ಮುಗಿಯೋದು.
ಹಾ.
ಕಮ್ಮಿ ಅಂದ್ರೆ ಹದಿನೈದು ಕ್ವಿಂಟಲ್ ಬೀಜ ಆಗೋದು.
ಹಾ.
ಈ ತರ ಆಗಿತ್ತು. ಏನ್ ಮಾಡೋದು, ಇದು ಪರಿಸ್ಥಿತಿ ಹಿಂಗ ಹಿಂಗಾಗಿದೆ.
ಈ ಘಟನೆ ಬಗ್ಗೆ ಬಹಳ ನಮ್ಗೆ ಮನ್ಸಿಗೆ ಬಹಳ ಬೇಜಾರಾಗ್ಬಿಟ್ಟೈತೆ.
ಹಾ.
ಇಂಥದ್ದು ಇನ್ನ ಮುಂದೆ ಆಗ್ಲೂಬಾರ್ದು. ಇನ್ನ ರೈತರು ಅನೇಕ ಜನ ಇದಾರೆ ನಮ್ಮೂರಾಗ. ಎಲ್ಲ ಒಂದ್ ಮೂರ್ ನಾಲ್ಕು ಸಾವಿರ ಪ್ಲಾಟು ಆ ಹತ್ತಿ ದಾಳಿಂಬ್ರಾಗೆ ಎತ್ತಿದ ಕೈ ಆದ್ರೂನು ಅಲ್ಲೇದೆಲ್ಲ ಕೇಳ್ತಿದ್ವಿ ನಾವು, ಅಲ್ಲಿ ಹಂಗೈತೆ ಇಲ್ಲಿ ಹಿಂಗೈತೆ ಅಂತಾರ.
ಹ್ಮ್. ಹ್ಮ್. ಹ್ಮ್.
ಆದ್ರೂ ರಿಯಲ್ ಆಗಿ ಇಲ್ಲೇ ನಮ್ಮೂರಾಗೆ ಆಗ್ಬಿಟ್ಟೈತೆ.
ಹ್ಮ್.
ಈಗ ನಾವು ಬ- ಬಹಳ ರೈತರಿಗೆ ಮನ್ಸಿಗೆ ಬಹಳ ಬೇಜಾರಾಯ್ತು ಸರ್.
ಈ ವ್ಯಾಪ್ತಿಯಲ್ಲಿ ಎಷ್ಟು ಜನ ಮಾಡಿದ್ರು ರೈತರು?
ಇದು ರೈತರು ನಮ್ಮೂರಾಗ ಇಡೀ ಕಟ್ಟಿದ ಮನೆ ಒಳಗಾಗಿ ಹಾಕ್ಯಾವ್ರಿ, ಹತ್ತಿ ಬೀಜ ಹಾಕ್ಯಾವ್ರಿ.
ಹ್ಮ್. ಹ್ಮ್.
ಯಾರು ಇಂತಾರ ಹಾಕಿಲ್ಲ ಮಂಗಿಲ್ಲ. ಹತ್ತಿ ಬೆಳೆ ಈ ಮೂರು ವರ್ಷನ ಫೇಮಸ್ ಆಗಿ ಬೆಳೆದವ್ರು ಯಾವ್ದು ನೋಡಿರ್ಲಿಲ್ಲ. ಈ ತರ ಘಟನೆ
ಹ್ಮ್.
ಈ ತರ ಘಟನೆ ನಡೆದೈತಿ. ಮುಂದೆ ಯಾವ್ದಿಂತ ಆಗ್ದಂಗೆ ರೈತರಿಗೆ
ಯಾಕೆ ಈ ತರ ಮನಸ್ಥಿತಿ ರೈತಂದು ಅಂತ ಬೇರೆ ಯಾರು ಈ ತರ ಹಾಳು ಮಾಡ್ಬೇಕಂತ ಮಾಡ್ತಾರ?
ಹಾಳ್ ಮಾಡ್ಬೇಕಂತಲೇ ಮಾಡಿರೋದು. ಈಗ ಆ ಕಡೆ ಒಂದ್ ಪ್ಲಾಟ್ ಐತಿ, ಈ ಕಡೆ ಐತಿ.
ಹಾ.
ಇವ್ರು ನೋಡಿ ಸೈಲಿಸ್ತಾನೆ ಈ ತರ ಮಾಡ್ಯಾವ್ರಿ.
ಹಾ. ಹಾ. ಹಾ.
ಹತ್ತು ಹದಿನೇಳು ಲಕ್ಷ ದುಡ್ಡು ನೀವಯ್ಯ ಏನಾನ ಮಾಡೋಣ ಎಂಬ ಒಂದು ಉದ್ದೇಶಕ್ಕೆ ಇವ್ರು ಈ ತರ ಮಾಡಿರೋದು.
ಹಾ. ಹಾಗಾದ್ರೆ ಈ ಇದ್ದೂರುಗಳಲ್ಲೇ ಯಾರಾದ್ರೂ ಮಾಡಿರ್ತಾರೆ.
ಹಾ, ಇದ್ದೂರಾಗೆ ಮತ್ತೆ ಬೇರೆ ಊರೇ ಬಂದು ಯಾರು ಮಾಡಕ್ಕಾಗಲ್ಲ.
ಹಾ ಹಾ.
ಇದು ಅಕ್ಕಪಕ್ಕ ಇರೋರು ಇಲ್ಲಿ ನೋಡ್ಕೊಂಡಿರೋರೇ ಈ ತರ ಮಾಡಿರೋದು.
ಹಾ.
ಬೇರೆಯವ್ರು ಯಾರು ಮಾಡಕ್ಕೆ ಅವಸರ ಆಗಲ್ಲ.
ಹ್ಮ್.
ಯಾಕೆಂದ್ರೆ ದಾಳಿಂಬೆ ಗಿಡಕ್ಕೆ ಔಷಧಿ ಹೊಡಿಬೇಕಾಯ್ತು, ಮೋ ಜೋನಿ ಬಂದಿತ್ತು ರೋಗ.
ಹಾ.
ಅದರಿಂದ ಎರಡು ದಿವ್ಸಕ್ಕೆ ಮುಂಚೆಲೇನೆ ನೀರ್ ಹಿಡ್ದಿದ್ವಿ ಡ್ರಮ್ ಅಲ್ಲಿ, ಇನ್ನೂರು ಲೀಟರ್ ಡ್ರಮ್ ಅಲ್ಲಿ, ಎರಡು ಡ್ರಮ್ ಅಲ್ಲಿ ನೀರ್ ಹಿಡ್ದಿದ್ವಿ.
ಹಾ.
ಆ ನೀರ್ ಹಿಡ್ದು ಎರಡು ದಿನ ಆಯ್ತು.
ಹಾ.
ನೆನ್ನೆ ಸಾಯಂಕಾಲ ನಾಲ್ಕು ಗಂಟೆಗೆ ಬಂದು ಕಾಂತರಾಜ್ ಅವ್ರದ್ದು ಜಮೀನಿದು, ಅವರುನು ಅವರು ಲೇಬರ್ ಕರ್ಕೊಂಬಂದು ಔಷಧಿ ಹೊಡೆದವ್ರು ನಾಲ್ಕು ಗಂಟೆಗೆ.
ಹ್ಮ್ ಹ್ಮ್.
ನಾಲ್ಕು ಗಂಟೆ ಹಂಗೆ ಔಷಧಿ ಹೊಡೆದವ್ರು ಆರು ಗಂಟೆಗೆ ಅಲ್ಲಿ ಬಾಡ್ಬಿಟ್ಟೈತೆ ಎಲ್ಲ.
ಹ್ಮ್ ಹ್ಮ್.
ಆಮೇಲೆ ತಿರ್ಗಿ ಆರು ಗಂಟೆ ಏಳು ಗಂಟೆ ಮೇಲೆ ಬಂದು ನೋಡಿದ್ರೆ ಎಲ್ಲ ಬಾಡ್ಬಿಟ್ಟ ಗಿಡ.
ಹ್ಮ್.
ಅವಾಗ ಬಂದು ನೋಡಿದಾಗ ಏನು ಗೊತ್ತಾಗ್ಲೇ ಇಲ್ಲ, ಏನಾಯ್ತು ಹಿಂಗೆ ಅಂತಾನ.
ಹ್ಮ್ ಹ್ಮ್.
ತಿರ್ಗಿ ಆಮೇಲೆ ನೋಡಿದ್ರೆ ಯಾರೋ ಕಳೆ ಔಷಧಿನ ಇದ್ರಕ್ಕೆ ನೀರ್ನಕ್ಕೆ ಒಯ್ದ್ಬಿಟ್ಟವ್ರು.
ಹ್ಮ್ ಹ್ಮ್.
ಅದ್ ಹೆಂಗ್ ಗೊತ್ತಾತಂದ್ರೆ ಈ ಬುಡದಾಗೆ ಹುಲ್ಲು ಒಣಗ್ಬಿಟ್ಟೈತಿ.
ಹ್ಮ್ ಹ್ಮ್.
ಯಾಕಂದ್ರೆ ಕಳೆ ಔಷಧಿ ಹೊಡೆದ್ರೆ ಆ ಹುಲ್ಲೆ ಒಣಗೋದು, ಅದರಿಂದ ಹತ್ತಿ ಗಿಡನು ಎಲ್ಲ ಬಾಡ್ಬಿಟ್ಟದು.
ಹ್ಮ್.
ಈಗ ಅವ್ರು ಸುಮಾರು ಆಲೇನೆ ಒಂದ್ ತಿಂಗಳು ಕ್ರಾಸ್ ಮಾಡ್ಯಾವ್ರಿ. ಮೂರ್ ಎಕರೆ ಜಮೀನು ಸುಮಾರು ಇಲ್ಲಿಗಾಲೆ ಸುಮಾರು ಒಂದೂವರೆ ಲಕ್ಷ ರೂಪಾಯಿ ದುಡ್ಡು ಖರ್ಚು ಮಾಡಿದಾರೆ ಇಲ್ಲಿಗಾಲೆ ಅವರು.
ಹ್ಮ್ ಹ್ಮ್.
ಹಿಂಗಾದ್ರೆ ರೈತರ ಪರಿಸ್ಥಿತಿ ಏನು? ಹಿಂಗಾದ್ರೆ ಇದಕ್ಕೆ ಆ, ಕೃಷಿ ಇಲಾಖೆಯರು, ತೋಟಗಾರಿಕೆ ಇಲಾಖೆಯರು, ಇದಕ್ಕೆ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳು, ತಾಲೂಕ್ನವ್ರು ಎಲ್ಲ ಬಂದು ನೋಡಿ ಕಾಂತರಾಜ್ ಅವ್ರಿಗೆ ಏನಾದ್ರು ಸರ್ಕಾರದಿಂದ ಏನಾದ್ರು ಸಹಾಯಧನ ಬರುತ್ತೆ ಅಂತ ನೋಡಿ ಕೊಡಿಸ್ಕೊಡ್ಬೇಕಂತ ಇಡೀ ಕರೆತಿಮ್ಮಳ್ಳಿ ಗ್ರಾಮಸ್ಥರು ಎಲ್ಲರೂ ಸೇರಿ ಅವ್ರಿಗೆ ವರದಿನ ಮಾಡ್ತಾ ಇದ್ವಿ.
ಕಷ್ಟ.
ಆ, ಶಾಸಕರಾದಂತಹ ಟಿ ಬಿ ಜಯಚಂದ್ರ ಅವರು ಸಹ ಬಂದು ಇದನ್ನು ನೋಡಿ ಅವ್ರಿಗೆ ಉತ್ತಮವಾಗಿ ನೋಡಿ ಪರಿಹಾರವನ್ನು ಕೃಷಿ ಆಫೀಸಿಂದ ಕೊಡಿಸ್ಬೇಕಂತ ಕೇಳ್ಕೊಂತ ಇದ್ವಿ.
ಕರೆ ತಿನ್ಮೇಳೆ ಗ್ರಾಮಸ್ಥರಿಗೆ ಹೇಳೋದಿಷ್ಟೇ, ಯಾರು ಮನಸ್ಥಿತಿ ಇಟ್ಕೊಂಡು ರೈತರಿಗೆ ಈ ತರ ಅನ್ಯಾಯ ಮಾಡ್ಬೇಡ್ರಿ. ಯಾಕಂದ್ರೆ ಅವ್ರಿಗೆ ಮಾಡ್ದಷ್ಟೇ ನಾಳೆ ಇನ್ನೊಬ್ರಿಗೆ ಆಗುತ್ತೆ. ಇದು ಆ ಈ ತರ ಆಗಿರೋದ್ರಂದ್ರೆ ಭಾರಿ ಎಲ್ಲಾರ್ಗು ಮನಸ್ತಾಪ. ಆದ್ರಿಂದಾನ ನೀರ್ ಯಾರು ಮುಂಚೆನ ಅಡ್ವಾನ್ಸ್ ಆಗಿ ಹಿಡಿದು ಹಿಡ್ಕಕ್ ಹೋಗ್ಬೇಡ್ರಿ. ನೋಡಿದ್ರಲ್ಲ, ಈಗ ಮುಂದೆ ಯಾರಿಗೂ ಈ ತರ ಆಗದಂಗೆ ನೋಡ್ಕೊಂಡು ಎಚ್ಚೆತ್ರೆ ನೀವು ಬೆಳೆ ಬೆಳ್ಕೋಬೇಕು ಅಷ್ಟೇ ಬಿಟ್ರೆ. ಇವಾಗ ನೋಡ್ರಿ, ಕಾಂತರಾಜಣ್ಣವ್ರಿಗೆ ಇಷ್ಟೊಂದು ಅನ್ಯಾಯ ಆಗೈತಲ್ಲ, ಇವಾಗ ಏನ್ ಮಾಡ್ಬೇಕು ಅವ್ರಿಗೆ? ಸರ್ಕಾರ ಯಾವ್ದಾದ್ರು ಇವ್ರಿಗೊಂದು ಒದಗಿಸ್ಕೊಟ್ರೆ ಅವ್ರಿಗೊಂದು ಅನುಕೂಲ ಆಗುತ್ತೆ. ಮುಂದೆ ಯಾರು ದ್ವೇಷ ಇಕ್ಕೊಂಡು ಈ ತರ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ದ್ವೇಷ ಇಕ್ಕೊಂಡ್ರೆ ಏನು ಸಾಧಿಸಕ್ಕಾಗಲ್ಲ.
ಈ ಕರೆ ತಿಮ್ಮಳಗೆ ನೂರಾರು ಪ್ಲಾಟ್ಗಳಿದೆ, ಅವ್ರಿಗೂ ಹಿಂಗ್ ಮಾಡಿರ.
ಸಾವಿರಾರು ಪ್ಲಾಟ್ಗಳಿದಾವೆ ಇಲ್ಲೂನು.
ಹಾ.
ನಮ್ಮೂರಲ್ಲಿ ಎಲ್ಲಾ ಹೆಚ್ಚಿಗೆ ಬೆಳೆಯೋದಂದ್ರೆ ಹತ್ತಿ, ದಾಳಿಂಬ್ರೆ ಬಿಟ್ರೆ ಇನ್ನೇನು ಬೆಳೆಯಲ್ಲ. ಇದೊಂದೇ ದುಡ್ಡಿನ ಬೆಳೆ ಬೇಕಾಗಿರೋದು.
ಹ್ಮ್.
ಅದರಿಂದಲೇ ರೈತರು ಮುಂದುವರಿಯಕ್ಕಾಗತ್ತೆ ಸಾಧ್ಯ, ಇನ್ನೇನು ಮಾಡಕ್ಕಾಗಲ್ಲ.
ಹ್ಮ್.
ಅದರಿಂದ ಹೇಳ್ಬಿಟ್ಟು ಕಾಂತರಾಜಣ್ಣವ್ರಿಗೆ ಅನ್ಯಾಯ ಐತೆ. ಇದು ಔಷಧಿ ಈ ತರ ಮಾಡ್ಬಿಡೋದು ಸಾ ಏನು ಅವ್ರಿಗೇನ್ ಸರಿಯಾದ ಇದಲ್ಲ.
ಇತಿಹಾಸ ಪ್ರಸಿದ್ಧ ಕೋಡುಗೋಲು ಬಸವೇಶ್ವರ ದೇವಾಲಯಕ್ಕೆ ಬೇಕಿದೆ ಕಾಯಕಲ್ಪ. ದೇವಾಲಯಕ್ಕೆ ಹೋಗಲು ರಸ್ತೆ ಇಲ್ಲ. ಪುರಾತನ ದೇವಾಲಯ ಇರೋದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ಪುರಸಭೆ ಕಸ ವಿಲೇವಾರಿ ಘಟಕಕ್ಕೆ ಹೋಗುವ ಮಾರ್ಗ ಮಧ್ಯೆ ಪಟ್ಟಣದ ಕೂಗಳತೆ ದೂರದಲ್ಲಿರುವ ಈ ದೇವಾಲಯಕ್ಕೆ ಜನರು ಓಡಾಡುವುದಕ್ಕೆ ರಸ್ತೆ ಇಲ್ಲದಂತಾಗಿದೆ. ಈ ದೇವಸ್ಥಾನದ ಹತ್ತಿರ ಹದಿನೈದರಿಂದ ಇಪ್ಪತ್ತು ಮನೆಗಳಿದ್ದು ಮಳೆಗಾಲದಲ್ಲಿ ಓಡಾಡಲು ಸಾಹಸ ಮಾಡಬೇಕಾಗುವ ಪರಿಸ್ಥಿತಿ ಉಂಟಾಗಿದೆ. ಈ ದೇವಾಲಯವು ಪುರಾತನ ಕಾಲವಾಗಿದ್ದು ಪವಾಡಗಳು ಸಹ ಇಲ್ಲಿ ನಡೆಯುತ್ತವೆ ಎಂದು ಪ್ರಸಿದ್ಧಿಯಾಗಿದೆ. ಇಲ್ಲಿ ವಿಶೇಷವೇನೆಂದರೆ ಒಂದು ಬಂಡೆ ಮೇಲೆ ಮರ ಇದ್ದು ನೀರಿನ ಆಶ್ರಯವಿಲ್ಲದೆ ಸುಮಾರು ಐನೂರು ವರ್ಷಗಳಿಗೂ ಹೆಚ್ಚು ವರ್ಷಗಳಿಂದಲೂ ಹೀಗೆ ಇರುತ್ತದೆ. ಇಲ್ಲಿನ ಬಸವೇಶ್ವರ ಮೂರ್ತಿ ಉದ್ಭವ ಮೂರ್ತಿಯಾಗಿದ್ದು ಎಳನೀರಿನಲ್ಲಿ ದೀಪ ಉರಿಯುತ್ತದೆ. ಈಗಲೂ ಸಹ ನೋಡಬಹುದಾಗಿದೆ.
ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದ ರಾಜ್ಯ ಸರ್ಕಾರವು ಹಣಕಾಸು ಖಾತೆಯನ್ನ ಹೊಂದಿದ್ದು, ದೊಡ್ಡ ಪ್ರಮಾಣದ ಅಭಿವೃದ್ಧಿ ಯೋಜನೆಗಳ ಬೆಂಬಲಿಸಲು ಸಾಕಷ್ಟು ಹಣವಿಲ್ಲ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಬಹಿರಂಗವಾಗಿ ಒಪ್ಪಿಕೊಂಡಿದ್ದಾರೆ. ನಮ್ಮಲ್ಲಿ ಹಣವಿಲ್ಲ, ಸಿದ್ದರಾಮಯ್ಯ ಅವರ ಬಳಿಯೂ ಈಗ ಹಣವಿಲ್ಲ. ನಾವು ಈಗಾಗಲೇ ರಾಜ್ಯದ ಜನರಿಗೆ ಎಲ್ಲವನ್ನ ನೀಡಿದ್ದೇವೆ. ಸರ್ಕಾರವು ಈಗಾಗಲೇ ಕಲ್ಯಾಣ ಯೋಜನೆಗಳಿಗೆ ಭಾರಿ ಖರ್ಚು ಮಾಡಿದೆ ಎಂದು ಅವರು ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ.
ಒಂದು ದೊಡ್ಡ ಪ್ರಾಜೆಕ್ಟ್ ಅನ್ನ ಮಾಡಿ ಈ ಊರನ್ನೇ ಅಭಿವೃದ್ಧಿ ಮಾಡ್ತಕ್ಕಂಥ ರೀತಿಯಲ್ಲಿ ಒಂದು ಸಾವಿರ ಕೋಟಿ ಆಗ್ಬೋದು. ಹೆದರ್ಕೋಬೇಡ ನೀವು. ಸಾವಿರ ಕೋಟಿ ಅಂದ್ರೆ ಎದರ್ಕಂತೀಯ? ಯಾಕಂದ್ರೆ ಭೀಮಸೇನಿಗೆ ಏನಾಗ್ಬಿಟ್ಟಿದೆ ಅಂದ್ರೆ, ಏನಪ್ಪ ಈ ಸಾವಿರ ಗೀವ್ರ ಹೇಳಿ ಇದೇನು ಕತೆ ಇದು ಅಂತ. ಸಾವಿರ ಕೋಟಿ ಆಗಲಿ, ಇದನ್ನ ಒಂದು ಇಡೀ ನಮ್ಮ ಬಾದಾಮಿಯ ಪಟ್ಟಣವನ್ನೇ ಅಭಿವೃದ್ಧಿ ಮಾಡ್ತಕ್ಕಂಥ ರೀತಿಯಲ್ಲಿ ಒಂದು ಪ್ರಾಜೆಕ್ಟನ್ನು ಮಾಡಿ ಮಾಡಿ ಕೇಂದ್ರಕ್ಕೆ ಕಳಿಸ್ಕೊಡ್ಬೇಕು. ನಮ್ಮ ಹತ್ರ ದುಡ್ಡಿಲ್ಲ, ಸಿದ್ದರಾಮಯ್ಯ ಹತ್ರ ದುಡ್ಡಿಲ್ಲ, ಆಯ್ತಾ? ಸಿದ್ದರಾಮಣ್ಣ ಹತ್ರ ದುಡ್ಡಿಲ್ಲ. ಈಗ ನಾವೆಲ್ಲ ನಿಮಗೆ ಕೊಟ್ಬಿಟ್ಟಿದ್ದೀವಿ ಅಕ್ಕಿ, ಬೇಳೆ, ಎಣ್ಣೆ ಎಲ್ಲ. ಎಣ್ಣೆನೂ ಕೊಟ್ಬಿಟ್ಟಿದ್ದೀವಿ, ಇಲ್ಲೇ ಅವರಲ್ಲ ಸಾಹೇಬ್ರು ಎಣ್ಣೆ. ಆ ಸಾವಿರ ಕೋಟಿ ರೂಪಾಯಿ ಪ್ರಸ್ತಾವನೆಯನ್ನ ಕೇಂದ್ರಕ್ಕೆ ಕಳಿಸಿದ್ರೆ ಇದನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಆಗುತ್ತೆ. ಮತ್ತು ಊರನ್ನು ಕೂಡ ಇನ್ನೂ ಒಂದಿಷ್ಟು ಬ್ಯೂಟಿಫಿಕೇಶನ್ ಮಾಡೋದಕ್ಕೆ, ಸುಂದರ ಮಾಡೋದಕ್ಕೆ ಅನುಕೂಲ ಆಗುತ್ತೆ.
ಬಾದಾಮಿಯಲ್ಲಿ ಕಾರ್ಯಕ್ರಮವೊಂದರಲ್ಲಿ ಮಾತನಾಡುತ್ತಾ, ನಮ್ಮ ಬಳಿಯೂ ದುಡ್ಡಿಲ್ಲ, ಸಿದ್ದರಾಮಯ್ಯ ಅವರ ಬಳಿಯಲ್ಲೂ ದುಡ್ಡಿಲ್ಲ ಎಂಬ ಹೇಳಿಕೆ ನೀಡಿದ್ದ ಬಗ್ಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸ್ಪಷ್ಟನೆ ನೀಡಿದ್ದಾರೆ. ನಮ್ಮ ಸರ್ಕಾರದಲ್ಲಿ ಹಣಕಾಸಿನ ತೊಂದರೆ ಇಲ್ಲ. ಸಿಎಂ ಸಿದ್ದರಾಮಯ್ಯ ಬಜೆಟ್ನಲ್ಲಿ ಹಣ ಕೊಟ್ಟಿದ್ದಾರೆ. ಅವರು ಯಾರು ತಮಾಷೆಗೆ ಕೇಳಿದ್ರು ಅಂತ ನಾನು ಪ್ರತಿಕ್ರಿಯಿಸಿದೆ. ತಮಾಷೆಗೆ ಕೇಳಿದ್ದಕ್ಕೆ ಆ ರೀತಿ ರಿಯಾಕ್ಟ್ ಮಾಡಿರಬಹುದು ಅಷ್ಟೇ. ನಮ್ಮ ಸರ್ಕಾರದಲ್ಲಿ ಹಣದ ಕೊರತೆ ಇಲ್ಲ ಎಂದಿದ್ದಾರೆ. ರಾಜ್ಯದ ಕರಾವಳಿ ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಇಂದು ಭಾರೀ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ತುಮಕೂರು, ರಾಮನಗರ, ಮಂಡ್ಯ, ಮೈಸೂರು, ವಿಜಯನಗರ, ಹಾಸನ, ದಾವಣಗೆರೆ, ಚಿಕ್ಕಬಳ್ಳಾಪುರ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ. ಕೊಡಗು, ಕರಾವಳಿ, ಮಲೆನಾಡು ಸೇರಿ ರಾಜ್ಯದ ಹಲವೆಡೆ ಜೂನ್ ಇಪ್ಪತ್ಮೂರರಿಂದ ಇಪ್ಪತ್ತೊಂಬತ್ತರವರೆಗೆ ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ. ಕರಾವಳಿಯಲ್ಲಿ ಜೂನ್ ಇಪ್ಪತ್ಮೂರರಿಂದ ಇಪ್ಪತ್ತೊಂಬತ್ತರವರೆಗೆ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ.
ಅಂತಾರಾಷ್ಟ್ರೀಯ ಸಿಂಧು ಕಾರ್ಯಾಚರಣೆಯ ಮೂಲಕ ಇಸ್ರೇಲ್ನಿಂದ ನೂರ ಅರವತ್ತೊಂದು ಭಾರತೀಯರು ಸ್ವದೇಶಕ್ಕೆ ಮರಳಿದ್ದು, ದೆಹಲಿಯ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಕೇಂದ್ರ ವಿದೇಶಾಂಗ ವ್ಯವಹಾರಗಳ ರಾಜ್ಯ ಸಚಿವ ಪಬಿತ್ರ ಮಾರ್ಗರೇಟಾ ಬರಮಾಡಿಕೊಂಡಿದ್ದಾರೆ. ವಿದೇಶದಲ್ಲಿರುವ ಭಾರತೀಯರ ಸುರಕ್ಷತೆ ಮತ್ತು ಭದ್ರತೆಗೆ ಕೇಂದ್ರ ಸರ್ಕಾರ ಎಲ್ಲ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಳುತ್ತಿದೆ. ಇಸ್ರೇಲ್ನಲ್ಲಿರುವ ಭಾರತೀಯರನ್ನ ಗಡಿ ಪ್ರದೇಶಕ್ಕೆ ಭೂಮಾರ್ಗವಾಗಿ ಕರೆತರಲಾಗುತ್ತಿದ್ದು, ಬಳಿಕ ವಿಮಾನಗಳ ಮೂಲಕ ಸ್ಥಳಾಂತರಿಸಲಾಗುತ್ತಿದೆ. ಲಂಡನ್ನಿಂದ ಮುಂಬೈಗೆ ಹೊರಟಿದ್ದ ಏರ್ ಇಂಡಿಯಾ ವಿಮಾನದಲ್ಲಿ ಹನ್ನೊಂದು ಮಂದಿ ಅಸ್ವಸ್ಥರಾಗಿದ್ದಾರೆ. ಈ ವಿಮಾನದಲ್ಲಿ ಹಲವು ಪ್ರಯಾಣಿಕರು ವಾಂತಿ ಮತ್ತು ತಲೆ ತಿರುಗುವಿಕೆ ಸೇರಿದಂತೆ ಆಹಾರದ ವಿಷದ ಲಕ್ಷಣಗಳನ್ನ ಅನುಭವಿಸಿದ್ದಾರೆ ಎಂದು ಹೇಳಲಾಗುತ್ತಿದೆ. ವಿಮಾನಯಾನ ಸಂಸ್ಥೆಯು ಈ ಘಟನೆಯನ್ನ ದೃಢಪಡಿಸಿದೆ. ಇಬ್ಬರು ಪ್ರಯಾಣಿಕರು ಮತ್ತು ಇಬ್ಬರು ಸಿಬ್ಬಂದಿಗಳಿಗೆ ವೈದ್ಯಕೀಯ ನೆರವು ನೀಡಿ ಬಿಡುಗಡೆ ಮಾಡಲಾಗಿದೆ. ಘಟನೆಯ ಬಗ್ಗೆ ತನಿಖೆ ನಡೆಸುತ್ತಿದ್ದು, ವಿಷಾಹಾರ ಶಂಕೆ ವ್ಯಕ್ತವಾಗಿದೆ. ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.